Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರತಿ ವಾರ್ಡ್ಗಳಲ್ಲಿ ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಹಸಿರು ತೋರಣ ಬಳಗಗಳು ಹುಟ್ಟಿಕೊಳ್ಳಬೇಕು, ಸ್ವಚ್ಛ ಪರಿಸರ ನಿರ್ಮಿಸುವ ಕೆಲಸ ನಿರಂತರ ನಡೆಯಬೇಕು ಎಂದು ಶಾಸಕ, ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಾದ ಸಿಎಸ್ ನಾಡಗೌಡರು ಹೇಳಿದ್ದಾರೆ. ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿರುವ ಹಸಿರು ತೋರಣ ಬಳಗದ ಉದ್ಯಾನವನದಲ್ಲಿ ಪುರಸಭೆಯವರು ಹಮ್ಮಿಕೊಂಡಿದ್ದ ಅಮೃತ ಮಿತ್ರ ಯೋಜನೆಯಡಿಯಲ್ಲಿ ಉದ್ಯಾನವನ ನಿರ್ವಹಣೆ ಕಾರ್ಯಕ್ಕೆ ಗಿಡಗಳನ್ನು ನೆಡೋ ಮೂಲಕ ಚಾಲನೆಯನ್ನು ನೀಡಿ ಮಾತನಾಡಿದರು. ಪಟ್ಟಣದಲ್ಲಿರುವ 70ಕ್ಕೂ ಹೆಚ್ಚು ಸಾರ್ವಜನಿಕ ಉದ್ಯಾನವನಗಳಲ್ಲಿ ಗಿಡಗಳನ್ನು ನೆಟ್ಟು ಸುಂದರ ಸ್ವಚ್ಛ ವಾತಾವರಣ ನಿರ್ಮಿಸುವ ಕೆಲಸ ನಡೆಯಬೇಕು. ಅತಿಕ್ರಮಣಕ್ಕೊಳಗಾಗಿರುವ ಉದ್ಯಾನವನಗಳ ತೆರವು ಮಾಡಿ ಅವುಗಳಿಗೆ ಜೀವ ತುಂಬುವ ಕೆಲಸ ಆಗಬೇಕು. ಪುರಸಭೆ ಸದಸ್ಯರು ತಮ್ಮ ವ್ಯಾಪ್ತಿಗಳಲ್ಲಿ ಬರುವ ಇಂತಹ ಉದ್ಯಾನವನಗಳನ್ನು ಗುರುತಿಸಿ ಅಭಿವೃದ್ಧಿಪಡಿಸಬೇಕು. ಅದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆಗಳ ಸಹಯೋಗದಲ್ಲಿ ಈ ಕೆಲಸ ನಿರಂತರವಾಗಿ ನಡೆಯಬೇಕು. ಪಟ್ಟಣದಲ್ಲಿ ಪರಿಸರ ಉಳಿಸುವ ಕೆಲಸ ನಿರಂತರವಾಗಿ ಮಾಡ್ತಾ ಇರುವ ಹಸಿರು ತೋರಣ ಗೆಳೆಯರ ಕೆಲಸಗಳು ಶ್ಲಾಘನೀಯ ಅಂತ ಹೇಳಿ ತಿಳಿಸಿದ್ದಾರೆ.
ಹಸಿರು ತೋರಣ ಬಳಗದವರು ಬಹಳ ಒಂದು ಪವಿತ್ರವಾದಂಥ ಉದ್ದೇಶವನ್ನು ಇಟ್ಕೊಂಡು ಹಸಿರೇ ಉಸಿರು ಅನ್ನುವಂಥದ್ದನ್ನು ಇವತ್ತು ಜನಕ್ಕೆ ತಿಳಿಯುವ ಹಾಗೆ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ಸದಾ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಅವರ ಜೊತೆಗೆ ನಮ್ಮೆಲ್ಲರ ಜವಾಬ್ದಾರಿ ಇರಬೇಕು. ಹಸಿರು ತೋರಣದ ಬಳಗದ ಈ ಸಂಘಗಳು ಪ್ರತಿಯೊಂದು ವಾರ್ಡ್ನಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲೇ ಆಗಬೇಕು ಅನ್ನುವಂಥದ್ದೇನು ಈಗ ಒಬ್ಬರು ಸದಸ್ಯರಾದಂತಹ ದೇವರಹಳ್ಳಿ ಸಂಗಮ್ ಅವರು ಹೇಳಿದರು, ಅದು ನೂರಕ್ಕೆ ನೂರು ಕೂಡ ನಿಜ. ಅಲ್ಲಿ ವಾರ್ಡಲ್ಲಿ ಇವತ್ತು ಸುಮಾರು ಅಂದಾಜು 70ರಷ್ಟು ಉದ್ಯಾನವನಗಳದಾವು ಅಂತ ಒಂದು ಮಾಹಿತಿ ಇದೆ ಮುದ್ದೇಬಿಹಾಳದಲ್ಲಿ ಅಂತ. ಅಲ್ಲಿ ವಾರ್ಡ್ಗಳ ಮೆಂಬರ್ಸ್ ಅದಿರಿ ತಾವೆಲ್ಲರೂ. ಆ ವಾರ್ಡಿನ ಮೆಂಬರ್ಸು ಹೋಗಿ ಮೋಟಿವೇಟ್ ಮಾಡಿ ಅಲ್ಲಿ ಹಸಿರು ತೋರಣದ ಬಳಗದ ಇವ್ರನ್ನ ಕರೆದು ಸ್ವಲ್ಪ ಮೋಟಿವೇಟ್ ಮಾಡಿ, ಅವತ್ತು ಈ ರೀತಿಯಾಗಿ ಇಲ್ಲಿ ಗಾರ್ಡನ್ನಲ್ಲಿ ಏನು ಗಿಡಗಳನ್ನು ಹಚ್ತೀವೋ ಅವತ್ತು ಒಂದು ವಾರ್ಡ್ ಅಂದು ಒಂದು ವಾರ್ಡ್ ಸ್ಯಾಟರ್ಡೆ ಸಂಡೇ ಅಂತ ಇಟ್ಕೊಳ್ರಿ. ಸೂಟಿ ದಿವಸ ಹೋಗಿ 2-3 ವಾರ್ಡ್ಗಳಲ್ಲಿ ಮೋಟಿವೇಟ್ ಮಾಡಿ ಕೂತ್ಕೊಂಡು ಜನರನ್ನ ಅಲ್ಲಿ ಒಂದು ಸಣ್ಣದಾದಂಥ ಒಂದು ಸಭೆಗಳನ್ನು ಮಾಡಿ ನೀವು ಅಲ್ಲಿ ಗಿಡ ನೆಡುವಂಥ ಕೆಲಸವನ್ನು ಮಾಡಿ, ಅದು ನಿಮ್ಮ ಉದ್ಯಾನವನ, ನಿಮಗೆ ಅನುಕೂಲ. ನಿಮ್ಮ ಮನೆಯಲ್ಲಿ ಮುಂದಿರ್ತಕ್ಕಂಥ ಒಂದು ಪರಿಸರವನ್ನು ಉಳಿಸ್ಕೊಂಡ್ರೆ ಅದರ ಇರ್ತಕ್ಕಂಥ ಆಮ್ಲಜನಕ, ನಿಮ್ಮ ಸ್ವಸ್ಥವಾದಂಥ ಒಂದು ಗಾಳಿಯನ್ನು ನೀವು ಉಸಿರಾಡಿಸ್ತೀರಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನು ಇವನ್ನೆಲ್ಲನೂ ಕೂಡ ಮೋಟಿವೇಟ್ ಮಾಡೋದ್ರಿಂದ ಪಬ್ಲಿಕ್ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದ್ರ ಕಡೆಯೂ ಕೂಡ ತಾವು ಲಕ್ಷ್ಯ ಕೊಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಅದನ್ನು ಮಾಡಿದರೆ ಬಹುತೇಕ ಎಲ್ಲರೂ ತಮ್ಮ ತಮ್ಮ ಉದ್ಯಾನವನವನ್ನು ತಾವೇ ನಿರ್ಮಾಣ ಮಾಡ್ಕೋತಾರೆ. ವಾರಕ್ಕೆ ಒಂದು 10 ಗಿಡನೋ 20 ಗಿಡನೋ ಫಾರೆಸ್ಟ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಂದು ಹಚ್ಚೋದ್ರಿಂದ ಸುಂದರವಾದಂಥ ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಪುರಸಭೆಯವರು ಕೂಡ ಅದಕ್ಕೆ ನೆರವಾಗಬೇಕಾಗ್ತದೆ. ಇಲ್ಲಿ ಏನಾಗಿದ್ದಾವೆ, ಕಾಗದ ಮೇಲೆ ಭಾಳ ಉದ್ಯಾನವನಗಳದಾವೆ, ಆದರೆ ಆ್ಯಕ್ಚುಲಿ ಎಲ್ಲರೂ ಏನಪ್ಪ ಅಂದ್ರೆ ಅವನ್ನೆಲ್ಲನೂ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಬ್ಜಾ ಮಾಡಿಕೊಂಡು ಅವನ್ನೆಲ್ಲ ಮಿಸ್ಯೂಸ್ ಆಗ್ತಾ ಇದ್ದಾವೆ, ಭಾಳಷ್ಟು ಉದ್ಯಾನವನಗಳು ಮಿಸ್ಯೂಸ್ ಆಗ್ತಾ ಇದ್ದಾವೆ. ಅದಕ್ಕೆ ನೀವೊಂದು ಕಾರ್ಯಕ್ರಮ ಹಾಕೋಬೇಕು. ಎಲ್ಲೆಲ್ಲಿ ಉದ್ಯಾನವನಗಳದಾವು, ಎಲ್ಲಿ ತೆರವುಗೊಳಿಸ್ಬೇಕಾದಂಥ ಕಾರ್ಯ ಆಗಬೇಕಾಗಿದೆ. ಪರ್ಮನೆಂಟ್ ಬಿಲ್ಡಿಂಗ್ ಕಟ್ಕೊಂಡಿದ್ರೆ ಅದಕ್ಕೆ ಬೇರೆ ಉಪಾಯವನ್ನು ನೀವು ಆಲೋಚನೆ ಮಾಡಬೇಕು. ಟೆಂಪ್ರವರಿ ಶೆಡ್ಡು ಮತ್ತೊಂದು ಹಾಕ್ಕೊಂಡಿದ್ರೆ ಅವನ್ನೆಲ್ಲ ತೆರವುಗೊಳಿಸಿ ಆ ಉದ್ಯಾನವನವನ್ನು ಅವಕ್ಕೆ ಜೀವ ತುಂಬುವಂಥ ಕೆಲಸವನ್ನು ನೀವು ಮಾಡಬೇಕು. ಇದು ಪುರಸಭೆಯ ಕೆಲಸ. ನಾನೆಲ್ಲ ಪುರಸಭೆ ಸದಸ್ಯರಿಗೆ ಒಂದು ಮಾತು ಹೇಳ್ತೀನಿ. ನಾವು ಸಾರ್ವಜನಿಕವಾಗಿ ಕೆಲಸ ಮಾಡುವಾಗ ಯಾವುದೋ ವ್ಯಕ್ತಿಯ ಹಿತವನ್ನು ನೋಡಿದರೆ ಇಡೀ ಸಮಾಜಕ್ಕೆ ನಾವು ಬೇಡಾಗ್ತೀವಿ. ಆದರೆ ಒಬ್ಬ ವ್ಯಕ್ತಿಗೆ ನಾವು ಏನೇ ಇರಲಿ, ಅದು ಕಾಯ್ದೆ ಸೀರಲ್ಲ, ಬೇಕಾಯ್ದೆ ಸೀರ್ ಇರ್ತಕ್ಕಂಥ ವ್ಯಕ್ತಿಗೆ ನಾವು ನಮ್ಮ ಕಾಯ್ದೆ ಸೀರವಾದಂಥ ಒಂದು ಕೆಲಸವನ್ನು ಮಾಡಿದರೆ, ಕಾನೂನು ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಿದರೆ ಇಡೀ ಸಮಾಜಕ್ಕೆ ನಾವು ಬೇಕಾಗ್ತೀವಿ. ಇದನ್ನು ನಾವು ತಿಳ್ಕೊಬೇಕು. ನಮಗೆ ಎತ್ತಿ ಹಿಡಿಯುವಂಥದ್ದು ಸಮಾಜ, ಒಬ್ಬ ವ್ಯಕ್ತಿ ಅಲ್ಲ. ಅದನ್ನು ತೊಗೊಂಡೋಗಿ ಇವತ್ತು ನಾಳೆ ಏನು ಮಾಡಿದಾರೆ ಅಂದ್ರೆ ಒಂದು ರೋಗ ಚಲೋ ಆಗಿಬಿಟ್ಟಿದೆ, ಅದನ್ನ ಹೋಗಿ ಜಾತಿಗೆ ಹಚ್ಚಿಬಿಡ್ತಾರೆ. ಏನ್ರಿ ನಮ್ಮ ಜಾತಿ ಹೋದ ಏನಂತ ನೀವು ಹಿಂಗೆ ಮಾಡ್ತೀರೇನ್ರಿ ಅಂತ. ಇವೆಲ್ಲ ಅದನ್ನು ಮೀರಿ ನಿಂದಿರಬೇಕು. ಎದುರಿಸ್ತಕ್ಕಂಥ ಶಕ್ತಿ ಯಾವ ರಾಜಕಾರಣದಲ್ಲಿ ಇರ್ತಾನೋ ಆ ರಾಜಕಾರಣ ಮಾಡ್ತಕ್ಕಂಥವು ಅದನ್ನು ಮೀರಿ ಎದುರಿಸ್ತಕ್ಕಂಥ ಶಕ್ತಿ ಇರಬೇಕು. ಆ ಶಕ್ತಿ ಇದ್ದಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ, ಜನರ ಪ್ರೀತಿಯನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ. ಇಷ್ಟೊಂದು ಮಾತನ್ನು ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಯಾರು ಬಂದಿದ್ದಾರೆ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಇವತ್ತು ಬಂದಿದ್ದಾರೆ ಪಾಟೀಲ್ರೆ, ಇವತ್ತು ಏನು ಮಾಡ್ರಿ, ನಾ ಪ್ರತಿ ಸಲ ಹೇಳ್ತೀನಿ, ಫ್ರೂಟ್ ಬೇರಿಂಗ್ ಪ್ಲಾಂಟ್ಸ್ ತರಬೇಕು ನೀವು. ಮಾವಿನ ಗಿಡ, ನೇರಳೆ ಗಿಡ, ಆಮೇಲೆ ಎಷ್ಟು ನಿಮ್ಮ ಬೇರೆ ಬೇರೆ ಸ್ಪೀಸೀಸ್ ಇರ್ತಾವಲ್ಲ, ಕರಿಬೇವಿನ ಗಿಡ, ಆಕಾಶ ಮಲ್ಲಿಗೆ ಗಿಡ, ಇಂಥವೆಲ್ಲ ಗಿಡಗಳನ್ನು ಹಚ್ಚಬೇಕು. ಅಂದರೆ ಯಾವ್ಯಾವ ಫ್ಯಾಮ್ಲಿಗೆ ಬಿಲಾಂಗ್ ಆಗ್ತಾವಂತ ಸ್ಕೂಲ್ ಮಕ್ಕಳಿಗೆ ಬಂದರೆ, ಇವತ್ತು PUCಯಲ್ಲಿ ಮತ್ತೊಂದರಲ್ಲಿ ಇವತ್ತು ಈ ಬಯಾಲಜಿ ಕರಿತಕ್ಕಂಥ ಹುಡುಗರಿಗೆ ಅವ್ರಿಗೆ ಏನಪ್ಪ ಅಂದ್ರೆ, ನಾವು ಬಂದು ಇಲ್ಲಿ ಬಯಾಲಜಿ ಒಳಗಡೆ ಬಯಾಲಜಿ ಆ್ಯಂಡ್ ಜಿಯಾಲಜಿ ಕಲಿಸುವಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಯಾವ ಪ್ಲಾಂಟ್ ಏನಪ್ಪ, ಯಾವ್ದು ಯಾವ ಸ್ಪೀಸಿಗೆ ಬಿಲಾಂಗ್ ಆಗುತ್ತೆ ಅಂತ ತಿಳ್ಕೊಂಡು ಬಂದು ನಾವು ತೋರಿಸ್ಬೋದು. ಇಲ್ಲಿದೆ ನೋಡ್ರಿ ಅಂತ ಅದಕ್ಕೊಂದು ಬೋರ್ಡ್ ಹಾಕಿಬಿಡೋದು, ಚಿಕ್ಕ ಬೋರ್ಡ್ ಹಾಕಿಬಿಡೋದು, ಒಂದು ಸಣ್ಣ ಪ್ಲೇಟ್ ಹೊಡಿತಾರೆ ಗೊತ್ತಲ್ಲ, ಚಿಕ್ಕದಾಗಿ ಹಳದಿ ಪ್ಲೇಟ್ ಅದಕ್ಕೆ ಹಾಕಿಸ್ತಾರೆ. ಅದಾದರೆ ಏನಾಗ್ತೈತೆ, ಸಹಜವಾಗಿ ಎಲ್ಲ ಮಕ್ಕಳು ಆಕರ್ಷಣೆಗೊಳ್ತಾರೆ, ಬರ್ತಾರೆ, ನೋಡ್ತಾರೆ. ಇದನ್ನು ಮಾಡುವಂಥ ಕೆಲಸ ಆಗಬೇಕು. ನಾವು ಇವತ್ತು ನಾಳೆ ಏನು ಮಾಡಿದ್ದೀವಿ, ನಮ್ಮ ದೇಶೀಯ ತಳಿಗಳನ್ನು ಬಿಟ್ಟಿದ್ದೀವಿ, ವಿದೇಶಿ ತಳಿಗಳಿಗೆ ಗಂಟು ಬಿದ್ದುಬಿಟ್ಟಿವಿ ನಾವು ಭಾಳ ಮಂದಿ. ಆ ವಿದೇಶಿ ತಳಿಗಳು ಇಲ್ಲಿ ಸರಿಯಾದ ಫ್ಲವರಿಂಗ್ ಆಗೋದಿಲ್ಲ. ಯಾಕೆ ಕ್ಲೈಮೇಟ್ ಝೋನ ಬೇರೆ, ಇದು ಸುಮ್ಮನೆ ಆರ್ನಮೆಂಟಲ್ ಪ್ಲಾಂಟಾಗಿ ಬೆಳಿತಾವು. ಅದರಿಂದ ಗಿಡಿ ಪಕ್ಷಿ ಯಾವುದು ಆ ಗಿಡಕ್ಕೆ ಏನಪ್ಪ ಅಂದ್ರೆ ಪಕ್ಷಿಗಳು ಆಕರ್ಷಣೆ ಆಗೋದಿಲ್ಲ. ನೀವು ಆ ಥರವಾಗಿ ಸಿಲೆಕ್ಟೆಡ್ ಎಲ್ಲ ಏನಪ್ಪ ಅಂದ್ರೆ ಒಂದೊಂದು ಮಲ್ಲಿಗೆ ಗಿಡ ನಡಕ್ಕೆ ನಡುವುದು, ಒಂದು ರೋಸ್, ಒಂದು ಈ ಬ್ಲಾಕ್ ಇದೆ, ಒಂದು ಬ್ಲಾಕ್ನಲ್ಲಿ ಒಂದು ರೋಸ್ ಗಾರ್ಡನ್ ಮಾಡಿ ಹಾರ್ಟಿಕಲ್ಚರ್ನವ್ರಿಗೆ ಹೇಳ್ತೀನಿ. ಆಮೇಲೆ ಇದು ಸ್ವಲ್ಪ ಶಾಬಿಯಾಗಿ ಮಾಡಿದ್ದಾರೆ, ಇಲ್ಲೊಂದಿಷ್ಟು ಮಾಡಿದ್ದಾರೆ, ಇಲ್ಲೊಂದಿಷ್ಟು ಮಾಡಿದ್ದಾರೆ, ಈ ಗಾರ್ಡನ್ ಎಲ್ಲ ಆಡ್ಬಿಡ್ತಾರೆ. ಇದು.
ಪುರಸಭೆ ಅಧ್ಯಕ್ಷ ಮೆಹಬೂಬ ಗೋಳಸಂಗಿ ಮಾತನಾಡಿ, ಸರ್ಕಾರದ ಅಮೃತ 2.0 ಅನುದಾನದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಮತ್ತಷ್ಟು ಸಶಕ್ತ ಸ್ವಾವಲಂಬಿಯಾಗುವ ಯೋಜನೆ ಇದಾಗಿದೆ. ಪಟ್ಟಣದಲ್ಲಿ ಇದೇ ಅಮೃತ ಮಿತ್ರ ಯೋಜನೆಯಡಿಯಲ್ಲಿ ಇನ್ನು 8 ಉದ್ಯಾನವನಗಳ ಅಭಿವೃದ್ಧಿಗೆ ಯೋಜನೆ ಸಿದ್ಧಪಡಿಸಲಾಗಿದೆ. ಹಸಿರು ತೋರಣ ಬಳಗದ ಸಹಕಾರದೊಂದಿಗೆ ಪಟ್ಟಣದಲ್ಲಿ ಉದ್ಯಾನವನಗಳನ್ನು ಅಭಿವೃದ್ಧಿ ಮಾಡುವುದಾಗಿ ಹೇಳಿದ್ದಾರೆ.
ಗಾರ್ಡನ್ ಯಾಕೆ ಆಯ್ಕೆ ಮಾಡ್ಕೊಂಡಿವಿ ಅಂತಂದ್ರೆ, ಇಲ್ಲಿ ಮುದ್ದೇಬಿಹಾಳ ಚಂದ ಕಾಣಿದ್ದು ಒಂದೇ ಗಾರ್ಡನ್. ಇಲ್ಲಿ ಎಲ್ಲಿ ಇದು ಕಾಯ ಇದು ಹಸಿರು ತೋರಣ ಬಳಗದವರು ಸಾಕಷ್ಟು ಮೆಹನತ್ ಮಾಡಿದ್ದಾರೆ. ಇಲ್ಲಿ ಮೆಹನತ್ ಮಾಡಿ ಇಲ್ಲಿ ಕಾಯ್ಕೋತಿರ್ತಾರೆ ಅವರು. ನಮ್ದು ಸ್ವಸಹಾಯ ಗುಂಪು ಜೊತೆಯಲ್ಲಿ ಇವರು ಸಾಥ್ ಕೊಡ್ತಾರೆ ಉದ್ದೇಶದಿಂದ ಈಗ ಗಾರ್ಡನ್ ಆಯ್ಕೆ ಎಲ್ಲರ ಸದಸ್ಯರು ಕೂಡ ಆಯ್ಕೆ ಮಾಡ್ಕೊಂಡೀವಿ. ಮೊದಲು ನಾವು ಅರ್ಜಿ ಕರೆದಾಗ 15 ಮಂದಿ ಭಾಗವಹಿಸಿದ್ರು. ಆ 15 ಮಂದಿ ಭಾಗವಹಿಸೊಳಗೆ ಅದ್ರೊಳಗೆ ಅವ್ರೇನು ಪಾಯಿಂಟ್ ಸಿಗ್ತವೆ, ಆ ಪಾಯಿಂಟ್ ಪ್ರಕಾರ ಇದು 50 ಪಾಯಿಂಟ್ ಪಡೆದು ಪ್ರಥಮ ಸ್ಥಾನದಲ್ಲಿ ಇದೆ. ಯಾವ ಸಂಘ ಅದು? ಜೈ ಸಂತೋಷ್ ಮಾತಾ. ಅದರಂತೆ ಮತ್ತೆ ಎಲ್ಲರೂ ಯಾರೂ 100 ಮಾರ್ಕ್ಸ್ ಯಾರು ತೊಗೊಂಡಿಲ್ಲ, 50 ಮಾರ್ಕ್ಸ್ ತೊಗೊಂಡಾಗ ಇವರಿಗೆ ಪ್ರಥಮ ಆದ್ಯತೆ ಕೊಡಬೇಕಂತ ಎಲ್ಲ ಸರ್ವ ಸದಸ್ಯರು ಕೇಳಿದಾಗ ನಾವು ಅವರಿಗೆ ಕೊಡಬೇಕಂತ ಸರ್ವಾನುಮತದಿಂದ ಕೊಟ್ಟಿದ್ದೀವಿ. ಇನ್ನೂ 7-8 ಗಾರ್ಡನ್ ಬರೆದು ಕಳಿಸಿದ್ದೀವಿ. ಇವತ್ತೆಲ್ಲ ನಾಳೆ ಅದನ್ನು ಅಪ್ರೂವಲ್ ಆಗಿದೆ, ಬರ್ಬೋದು. ಅದು ಬಂದಂದ್ರೆ ಎಲ್ಲ ಸ್ವಸಹಾಯ ಗುಂಪುಗಳಿಗೆ ಕೊಡುತ್ತೇವೆ ಅಂತ ಹೇಳಿ ಇಲ್ಲಿ ಕರೆದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನನ್ನ ಧನ್ಯವಾದಗಳು.
ವೇದಿಕೆಯಲ್ಲಿ ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ ಮಕ್ಕಳ, ಪುರಸಭೆಯ ಮಾಜಿ ಅಧ್ಯಕ್ಷೆ ಪ್ರತಿಭಾ ಅಂಗಡಗೇರಿ, ಸದಸ್ಯರಾದ ಸಂಗಮ ದೇವರಹಳ್ಳಿ, ಭಾರತಿ ಪಾಟೀಲ, ಸಹನಾ ಬಡಿಗೇರ, ರಿಯಾಜ ಢವಳಗಿ, ಗೋಪಿ ಮಡಿವಾಳರ, ಕಂದಾಯ ಅಧಿಕಾರಿ ನಾಗಮ್ಮ ಪಾಟೀಲ, ಪುರಸಭೆ ಸಮುದಾಯ ಸಂಘಟಕ ವಿನೋದ ಜಿಂಗಾಡೆ, ಜೈ ಸಂತೋಷಿ ಮಾತಾ ಮಹಿಳಾ ಸ್ವಸಹಾಯ ಸಂಘದ ಪದ್ಮಾವತಿ ಬೋಗಾರ, ಹಸಿರು ತೋರಣ ಸಂಚಾಲಕ ಮಹಾಬಲೇಶ್ವರ ಗಡೇದ, ಬಳಗದ ಅಧ್ಯಕ್ಷ ಬಳಬಟ್ಟಿ ಅಮರೇಶ ಗೂಳಿ, ಮಲ್ಲಿಕಾರ್ಜುನ ಬಾಗೇವಾಡಿ, ವೀರೇಶ ಡವಳಗಿ, ಡಾಕ್ಟರ್ ವಿಜಯಕುಮಾರ ಗೂಳಿ, ಡಾಕ್ಟರ್ ಚಂದ್ರಶೇಖರ ಶಿವಯೋಗಿಮಠ, ಕಿರಣ ಪಾಟೀಲ, ಪುರಸಭೆಯ ಸಿಬ್ಬಂದಿ ವರ್ಗ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.